ನಾವು ನೀರಾವರಿ ಬಗ್ಗೆ ನೀರು ಬಗ್ಗೆ ನಮ್ಗೆ ಶಾಶ್ವತವಾದ ಶುದ್ಧ ನೀರು ಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದೀವಿ ಇದು ಪ್ರತಿ ಮನೆಗೂ ತಲುಪಬೇಕಾಗಿರುವಂತಹ ವಿಚಾರ ಇವತ್ತು ತತ್ವ ಸಿದ್ಧಾಂತಗಳು ಇದೆ ನಮ್ಮ ಮನೆಗಳಲ್ಲಿನ ಮಕ್ಕಳಿಗೆ ಲಕ್ಸುರಿ ಲೈಫ್ ಲೀಡ್ ಮಾಡೋದನ್ನ ಹೇಳ್ಕೊಡ್ತಾ ಇದ್ವಿ ಬಿಟ್ರೆ ಆ ಮಕ್ಕಳಿಗೆ ನಮ್ಗೆ ಏನ್ ಅಗತ್ಯ ಇದೆ ಅದ್ರಲ್ಲಿ ಹೇಗ್ ಬದುಕ್ಬೇಕಂತ ಹೇಳ್ಕೊಡ್ತಾ ಇಲ್ಲ ಸೊ ಮುಂದಿನ ದಿನಗಳಲ್ಲಿ ಆ ಏನು ನನ್ನ ನಾನು ದೇವರಲ್ಲಿ ಅಂತಂದ್ರೆ ಒಂದು ಕೇಳ್ಕೋಬೇಕು ಅನಿಸುತ್ತೆ ಯಾವಾಗ್ಲೂ ಕೇಳ್ಬೇಕು ಅನ್ಸುತ್ತೆ ಈಗ ಏನ್ ಬೇಕು ಅಂತ ಕೇಳ್ಬೇಕು ಅಂತ ದೇವರು ಕೇಳಿದ್ರೆ ನನಗೆ ನಾನು ಚಿಕ್ಕ ವಯಸ್ಸಲ್ಲಿ ನಮ್ಮ ಅಜ್ಜಿ ಮನೆ ಹತ್ರ ಒಂದು ಬಾವಿ ಇತ್ತು ಆ ಬಾವಿಯಲ್ಲಿ ಮಳೆಗಾಲ ಆಗ್ಲಿ ಬರಗಾಲ ಆಗ್ಲಿ ಕಂಟಿನ್ಯೂಸ್ ಆಗಿ ಕುಡಿಯೋ ನೀರು ಇರ್ತಾ ಇತ್ತು ಅದು ಸೇವನೆ ಮಾಡಿದ್ರೆ ಸಿಹಿ ಆಗಿರ್ತಾ ಇತ್ತು ಆ ನೀರನ್ನು ಮತ್ತೆ ಅಂತ ಆಸೆ ಆಗ್ತಾ ಇದೆ ಅಂತ ಕೇಳ್ಕೋಬೇಕೆ ಮತ್ತೆ ನಮ್ಮ ಅಮ್ಮ ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲಾ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು ಮೂಳೆ ಮುರಿತ ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಹಿಂದೆ ಕರೆ ಮಾಡಿ ಕಾಲುವೆಗಳು ಡಿವೈಡ್ ಆಗಿದೆ ಸೊ ನಮ್ಮ ಅಜ್ಜಿ ಅವರ ಊರಿಗೆ ಹೋದ್ರೆ ಅಲ್ಲಿ ನಮ್ಮ ಅತ್ತೆ ಮಾವಂದ್ರ ಜೊತೆಗೆ ಅವರ ಹೊಲಗಳತ್ರ ಹೋದಾಗ ಆ ಕಾಲುವೆಗಳಲ್ಲಿ ಸಣ್ಣ ಪುಟ್ಟ ಮಕ್ಕಳು ಇದ್ರೆ ಮತ್ತೆ ಅಲ್ಲಿ ದಾಹ ಆದಾಗ ಅದೇ ನೀರನ್ನೇ ತೆಗೆದು ಕುಡಿತಾ ಇದ್ರೆ ಆ ನೋಡುವಂತಹ ಆಸೆ ಮತ್ತೆ ಆಗ್ತಾ ಇದೆ ಅಂತ ಕೇಳ್ಬೇಕು ಅಂತ ಅನ್ಸುತ್ತೆ ನನಗೆ ಸೊ ಇದೆಲ್ಲ ಆಗ್ಬೇಕು ಅಂತಂದ್ರೆ ರೀಸೈಕಲ್ ಆಗ್ಬೇಕು ಪ್ರಕೃತಿಗೆ ಒಂದು ಶಕ್ತಿ ಇದೆ ನಾವ್ ಏನೆಲ್ಲ ಡ್ಯಾಮೇಜ್ ಮಾಡ್ತೀವೋ ಮತ್ತೆ ಅದಕ್ಕೆ ಏನ್ ಬೇಕೋ ಅದನ್ನ ತಗೊಳ್ಳುವಂತಹ ಶಕ್ತಿ ಇದೆ ಸೊ ಆ ಶಕ್ತಿ ನಮ್ಮ ನಿಮ್ಮೆಲ್ಲರಲ್ಲೂ ಇದೆ ಸೊ ನಾವೆಲ್ಲ ಹೋರಾಟ ಮಾಡ್ಬೇಕಾಗಿರುವಂತಹ ಪರಿಸ್ಥಿತಿ ಇವತ್ತು ಯಾರೋ ಕಾಮ ಕಲ್ಪೆ ಕಾಮಗಾರಿಗಳು ಮಾಡಿರುವಂತವ್ರು ಮುಂತಾದವರೆಲ್ಲ ಮನೆಗಳಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದಾರೆ ಎ ಸಿ ರೂಮ್ಸ್ ಅಲ್ಲಿ ಕೂತ್ಕೊಂಡು ಆದ್ರೆ ಇಲ್ಲಿ ಬೀದಿಗೆ ಬಂದು ಕೂತ್ಕೊಂಡು ಮಾತಾಡುವಂತ ಪರಿಸ್ಥಿತಿ ಆಗಿದೆ ಹೋರಾಟ ಮಾಡುವಂತ ಪರಿಸ್ಥಿತಿ ಆಗಿದೆ ಮುಂದಿನ ದಿನಗಳಲ್ಲಿ ಕೆ ಆರ್ ಎಸ್ ಪಕ್ಷದ ವತಿಯಿಂದ ನಾಡು ನುಡಿ ನಮ್ಮ ಮಣ್ಣನ್ನ ಉಳಿಸೋದಕ್ಕೋಸ್ಕರ ಏನೆಲ್ಲ ಮಾಡ್ ಯಾವೆಲ್ಲ ಹೋರಾಟಗಳು ನಡೆಯುತ್ತೋ ಆ ಎಲ್ಲ ಹೋರಾಟಗಳಲ್ಲೂ ನಾವು ನಮ್ಮ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸಪೋರ್ಟಿವ್ ಆಗಿ ನಿಲ್ತೀವಿ ಅಂತ ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀವಿ